ಗೋಕುಲಾಷ್ಟಮಿ ಸ್ಪೆಷಲ್ ಅಂದರೆ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ ಆಗಿ ನಾನು ಇವತ್ತು 5 ರೀತಿಯ ಬಗೆಯ ತಿಂಡಿಗಳು ತಂದಿದ್ದೀನಿ. ಸೊ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ್ಯಾವ ತಿಂಡಿ ಅಂತ. Welcome to Hema Nagaraj Vlogs. ನಾನು ಹೇಮಾ. ಹಬ್ಬಕ್ಕೋಸ್ಕರ ವೆರೈಟಿಯಾದ ತಿಂಡಿ ಮಾಡ್ತೀವಿ. ಅದರಲ್ಲಿ ನಮ್ಮ ಕೃಷ್ಣನಿಗೆ ಪ್ರಿಯವಾದ ಈ 5 ತಿಂಡಿಗಳು ಇರಲೇಬೇಕು. ಅದರಲ್ಲಿ ನಮ್ಮ ಸೀಡೆ ಅಂತ ಹೇಳ್ತೀವಿ. ಬೆಲ್ಲ ಮತ್ತು ಅಕ್ಕಿ ಹಿಟ್ಟಿಂದ ಮಾಡಿರೋದು ಒಂದು ಸ್ವೀಟು, ಒಂದು ಖಾರ, ಒಂದು ತಟ್ಟೆ. ಅದಕ್ಕೆ ವಿಶೇಷವಾಗಿ ನಾನು ಕಡಲೆಬೇಳೆ ನೆನೆಸಿ ಹಾಕಿ ಮಾಡಿದ್ದೀನಿ. ತುಂಬ ವಿಶೇಷವಾಗಿರುತ್ತೆ ರುಚಿ. ಒಂದು ಓಂ ಪುಡಿ, ಇನ್ನೊಂದು ಬಾಯಲ್ಲಿಟ್ಟರೆ ಕರಗುವಂಥ ನಮ್ಮ ಮುಚ್ಚೂರೆ. ಓಕೆನಾ? ಸೊ ಇದು ನಮ್ಮ ತಟ್ಟೆ ಯಾವ ರೀತಿ ಇದೆ ನೋಡಿ, ತುಂಬ ಕ್ರಿಸ್ಪಿಯಾಗಿ ಗರ್ಗರಿಯಾಗಿದೆ. ಓಕೆನಾ? ಸೊ ನಾಳೆ ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಇವತ್ತೇ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೂ ಮಾಡ್ಕೊಳ್ಳೋಕೆ ತುಂಬ ಈಸಿ, ಕೇವಲ ಅರ್ಧ ಗಂಟೆಲಿ ಆಗೋಗುತ್ತೆ. ಸೊ ಇಲ್ಲಿ ನಾನೊಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದನ್ನು ಒಂದು ಕುಕ್ಕರ್ಗೆ ಹಾಕೊಳ್ಳೋಣ. ಅರ್ಧ ಕಪ್ ಉದ್ದಿನಬೇಳೆನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ 1 ಕಪ್ಪಷ್ಟು ನೀರು ಹಾಕ್ಕೊಂಡು 3 ಸೀಟಿ ಕುಗ್ಸ್ಕೊಳ್ಳೋಣ. ಒಂದು ದೊಡ್ಡ ಸೀಟಿ, 2 ಸಿಮ್ಮಲ್ಲಿ ಸೀಟಿ. ಓಕೆನಾ? ಅದು ಬೇಯಲಿ. ಈ ಕಡೆ ನಾನು ಸ್ವೀಟ್ ಸೀಡೆ ಮಾಡ್ಕೊಳ್ಳೋಣ. ಅದಕ್ಕೆ ನಾನೊಂದು ಅರ್ಧ ಕಪ್ಪಷ್ಟು ಬೆಲ್ಲಕ್ಕೆ ಒಂದು 3/4 ಕಪ್ಪು ಅಥವಾ 1 ಕಪ್ಪಷ್ಟು ನೀರು ಹಾಕ್ಕೊಂಡು ಇದನ್ನು ಪಾಕ ಮಾಡ್ಕೊಳ್ತಿಲ್ಲ, ಕರಗಿಸ್ಕೊಳ್ತಿದ್ದೀನಿ ಅಷ್ಟೇ. ಓಕೆನಾ? ಆ ಕಡೆ ಅದು ಕರಗ್ತಿರಲಿ. ಈ ಕಡೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾರ್ಮಲ್ ಅಂಗಡಿ ಹಿಟ್ಟಾದರೂ ಪರವಾಗಿಲ್ಲ. ಅದಕ್ಕೆ 1 ಚಮಚದಷ್ಟು ನಾನಿಲ್ಲಿ ಕುಟ್ಟು ಪುಡಿ ಮಾಡಿರೋ ನಮ್ಮ ಇದು ಯಾಲಕ್ಕಿ ಕಾಯಿನ ಹಾಕ್ಕೊಂಡು ಅದಕ್ಕೊಂದು ಅರ್ಧ ಚಮಚದಷ್ಟು ಎಳ್ಳನ್ನ ಹಾಕ್ಕೊಳ್ತಿದ್ದೀನಿ. ಕಪ್ಪೆಳ್ಳಾದರೂ ಪರವಾಗಿಲ್ಲ, ಬಿಳಿ ಎಳ್ಳಾದರೂ ಪರವಾಗಿಲ್ಲ. ಓಕೆನಾ? ಈ ಕಡೆ ಬೆಲ್ಲ ಪಾಕ ಬೇಡ, ಕರಗಿದ್ರೆ ಸಾಕು ನಮಗೆ. ಇದಕ್ಕೆ ಬೆಲ್ಲ ಕರಗಿದ ತಕ್ಷಣ ಒಂದು ಚೂರೇ ಚೂರು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಅನ್ಸಾಲ್ಟೆಡ್ ಬಟರ್, ಉಪ್ಪು ಇಲ್ದಿರ ಬಟರು ಬೆಣ್ಣೆ. ಬೆಣ್ಣೆ ಇಲ್ಲ ಅಂದರೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬೋದು. ಬಟ್ ಟ್ರೆಡಿಷ್ನಲ್ ಆಗಿ ಮಾಡೋದು ಬೆಣ್ಣೆ ಹಾಕಿ ಟ್ರೆಡಿಷ್ನಲ್ ವೇಯಲ್ಲಿ ಮಾಡೋದು. ಇದನ್ನು ಉಂಡೆ ಆಕಾರಕ್ಕೆ, ಅಂದರೆ ಚಪಾತಿ ಹಿಟ್ಟಿಗಿನ್ನ ಸಾಫ್ಟಾಗಿರಬೇಕು ನಮ್ಮ ಸೀಡೆ. ಫ್ರೆಂಡ್ಸ್, ಇಲ್ಲಿ ವಿಶೇಷವಾದ ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಕೆಲವ್ರಿಗೆ ಸೀಡೆ ಮಾಡಬೇಕಾದ್ರೆ ಒಡೆದೋಗುತ್ತೆ ಮತ್ತು ಸಿಡಿಯತ್ತೆ ಅಂತ ಹೇಳ್ತಾರೆ ಎಣ್ಣೆಗೆ ಹಾಕುವಾಗ. ಅದಕ್ಕೆ ನಾನು ಟಿಪ್ಸ್ ಹೇಳ್ತೀನಿ, ಒಂದು ಟಿಪ್ಸು. ಆ ಟಿಪ್ಸ್ ಫಾಲೋ ಮಾಡಿ. ಈ ಕಡೆ ಉಂಡೆ ಥರ ಮಾಡಿಕೊಂಡು ಅದಕ್ಕೆ ಒಂದು ಟೂತ್ ಪಿಕ್ಕಿಂದ ಒಂದೊಂದು ಹೋಲ್ ಮಾಡ್ಕೊಳ್ಳಿ. ನಿಮಗೇನಾದ್ರು ಭಯ ಇತ್ತು ಸಿಡಿದೋಗುತ್ತೆ ಅಂದರೆ ಒಂದೊಂದು ತೂತು ಮಾಡ್ಕೊಳ್ಳಿ. ನನಗೆ ಪರ್ಫೆಕ್ಟಾಗಿ ಇದು ತುಂಬ ವರ್ಷಗಳಿಂದ ಮಾಡ್ಕೊಂಡು ಬರೋದ್ರಿಂದ ನನಗೇನು ಅದು ಸಿಡಿಯುತ್ತೆ ಅಂತ ಗೊತ್ತಿಲ್ಲ, ಹದ ಪರ್ಫೆಕ್ಟಾಗಿ ನಮ್ಗೆ ಗೊತ್ತಿದೆ. ಸೊ ಬೆಣ್ಣೆ ಹಾಕಿರೋದ್ರಿಂದ ನಮಗೆ ಆ ಶೈನಿಂಗ್ ಬರುತ್ತೆ. ಬೆಣ್ಣೆ ಜಾಗದಲ್ಲಿ ತುಪ್ಪ ಹಾಕ್ಕೊಳ್ಳಿ, ಬಟ್ ಎಣ್ಣೆ ಮಾತ್ರ ಹಾಕೋಕ್ಕೆ ಹೋಗ್ಬೇಡಿ. ಒಂದೇ ಒಂದು ಹಾಕಿ ನೋಡೋಣ. ಎಣ್ಣೆ ಹದವಾಗಿ ಕಾದಿದ್ರೆ ನಮಗೆ ಈ ಕಡೆ ಸೀಡೈ ಆಗ್ತಾಯಿರಲಿ. ಈ ಕಡೆ ಖಾರ ಸೀಡೈಗೆ ರೆಡಿ ಮಾಡ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನಾನಿಲ್ಲಿ ಹಿಟ್ಟು ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿಗೆ ಫ್ರೆಂಡ್ಸ್, ಅದಕ್ಕೆ ಅಕ್ಕಿ ಹಿಟ್ಟು ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಿಟ್ಟನ್ನ, ಉದ್ದಿನಬೇಳೆನ ಹುರಿದು ಪುಡಿ ಮಾಡಿಟ್ಕೊಳ್ಬೇಕು. ನಮ್ಮ ಖಾರ ಸೀಡೆಗೂ ಅಷ್ಟೇ, ಸ್ವೀಟ್ ಸೀಡೆಗೂ ಅಷ್ಟೇ ಉದ್ದಿನಬೇಳೆ ಹಾಕಲೇಬೇಕು. 1 ಕಪ್ ಅಕ್ಕಿ ಹಿಟ್ಟಿಗೆ ಕಾಲದಿಂದ ಅರ್ಧ ಚಮಚದಷ್ಟು ಉದ್ದಿನಬೇಳೆ ಹಿಟ್ಟು, ಸ್ವಲ್ಪ ಬೆಣ್ಣೆ, ಸ್ವಲ್ಪ ಎಳ್ಳು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ತಣ್ಣೀರಲ್ಲಿ ಬೆರೆಸ್ಕೊಳ್ಬೇಕು. ಓಕೆನಾ? ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದಕ್ಕೊಂದು ಬೆರೆಸಬೇಕು. ಇಲ್ಲಿ ನಾನು ಬಳಸ್ತಿರೋ ಬೆಣ್ಣೆನ ಸಾಲ್ಟೆಡ್ ಬಟರಲ್ಲ, ಅನ್ಸಾಲ್ಟೆಡು. ಈ ಕಡೆ ನಮ್ಮ ಬೆಲ್ಲದ ಸೀಡೆ ನೋಡಿ ಕಲರ್ ಚೇಂಜ್ ಆಗಿದೆ, ಅಂದರೆ ಚೆನ್ನಾಗಿ ಬೆಂದಿದೆ, ತುಂಬ ರುಚಿ ಇರುತ್ತೆ. ಹೊರಗಡೆ ಎಲ್ಲ ಸ್ವಲ್ಪ ಗರ್ಗರಿಯಾಗಿದ್ದು ಒಳಗಡೆ ಸಾಫ್ಟಾಗಿದೆ. ನಮ್ಮ ಖಾರ ಸೀಡೆನೂ ಒಂದಕ್ಕೊಂದು ಚೆನ್ನಾಗಿ ಬಿಡಿಸ್ಕೊಳ್ಳೋಣ. ನಿಮ್ಗೇನಾದ್ರು ಸಿಡಿಯತ್ತೆ, ಮಖಕ್ಕೆ ಎಗರತ್ತೆ ಅಂತ ನಿಮ್ಗೆ ಡೌಟ್ ಇತ್ತು ಅಂದರೆ, ಕೆಲವರು ಡೌಟ್ ಇರುತ್ತೆ. ಸೊ ಅದು ಆ ಕನ್ಸಿಸ್ಟೆನ್ಸಿ ಸರಿಗಿಲ್ಲ ಅಂದರೆ ಆವಾಗ ಒಂದು ಟೂತ್ ಪಿಕ್ ತೊಗೊಂಡು ಒಂದೊಂದು ಹೋಲ್ ಮಾಡ್ಕೊಳ್ಳಿ, ಆವಾಗ ಏನು ನಿಮಗೆ ಸಿಡಿಯಲ್ಲ ಅದು. ಓಕೆನಾ? ಈಗ ಇದನ್ನು ರೆಡಿ ಮಾಡ್ಕೊಂಬಿಡ್ತೀನಿ. ನೆಕ್ಸ್ಟ್ ಐಟಮ್ ಏನು ಅಂದರೆ, ಇದಕ್ಕೆ ನಾನಿಲ್ಲಿ ಓಂ ಪುಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ ಹಿಟ್ಟು, ಅಂದರೆ ಪುಟಾಣಿ ಹಿಟ್ಟು, ಅರ್ಧ ಕಪ್ಪಷ್ಟು ನಾನು ಕಡಲೆ ಹಿಟ್ಟನ್ನ ಬಜ್ಜಿ ಬೋಂಡಕ್ಕೆಲ್ಲ ಹಾಕ್ತೀವಲ್ಲ ಅದು, ಮತ್ತು 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗು. ನಿಮ್ಮ ಹತ್ರ ಗಟ್ಟಿ ಇಂಗಿತ್ತೆ ಅಂದರೆ ಅದನ್ನು ನೀರಿಗೆ ಹಾಕಿ ಕಲಿಸ್ಕೊಂಡು ಆ ಲಿಕ್ವಿಡ್ ಫಾರ್ಮಲ್ಲೂ ಹಾಕ್ಕೊಳ್ಬೋದು. ನಾನು ಪೌಡ್ರ್ ಇಂಗು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಜೀರಿಗೆ, ಓಮ ಮತ್ತು ಎಳ್ಳು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು. ನಾನು ಬರೀ ಓಮ ಹಾಕಿದ್ದೀನಿ. ಮತ್ತು ಒಂದು ಸೌಟಷ್ಟು ಕಾದಿರೋ ಚುರ್ರು ಅನ್ನಬೇಕು, ಬಿಸಿ ಬಿಸಿ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಬೆಣ್ಣೆ ಹಾಕ್ತಿಲ್ಲ, ಯಾಕಂದರೆ ತುಂಬ ಇಡೋದ್ರಿಂದ ಬೆಣ್ಣೆ ಹಾಕಿದ್ರೆ ವಾಸನೆ ಬಂದುಬಿಡುತ್ತೆ ಅಂತ ನಾನು ಒಂದು ಸೌಟಷ್ಟು ಬಿಸಿ ಎಣ್ಣೆ ಹಾಕ್ಕೊಂಡು ನೋಡಿ ಈ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಬನ್ನಿ, ಓಂ ಪುಡಿ ಮಾಡೋದು ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ ಪ್ಲೇಟ್ಸು. ಆ ಪ್ಲೇಟಲ್ಲಿ ಡೈರೆಕ್ಟಾಗಿ ಪ್ಯಾನಲ್ಲೇ ನಾನು ಓಂ ಪುಡಿ ಮಾಡ್ಕೊಂಬಿಡ್ತೀನಿ. ಸೊ ಕೃಷ್ಣ ಜನ್ಮಾಷ್ಟಮಿಗೆ ವಿಶೇಷವಾದ ತಿಂಡಿ. ಆಮೇಲೆ ಇನ್ನೊಂದು ಸೂಚನೆ ಏನು ಗೊತ್ತಾ ಫ್ರೆಂಡ್ಸ್, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಿಮ್ಗೆ 1 ರೂಪಾಯಿಯೂ ಖರ್ಚಾಗಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಸಲ ಕೃಷ್ಣ ಜನ್ಮಾಷ್ಟಮಿನ ನಾನು ತೋರಿಸಿರೋ ತಿಂಡಿ ಒಂದಿನಕ್ಕೆ ಮುಂಚೆನೇ ತೋರಿಸಿದ್ದೀನಿ, ನಿಮ್ಗೆ ಇನ್ನೂ ಟೈಮ್ ಇರುತ್ತೆ. ಸೊ ಅದಕ್ಕೆ ಬೆಳಗ್ಗೆನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಿಮಗೆ ಇಡೀ ದಿನ ಇರುತ್ತೆ, ನೋಡಿಬಿಟ್ಟು ನೀವು ಆರಾಮಾಗಿ ಮಾಡ್ಬೋದು ಅಂತ. ಸೊ 5ರಿಂದ 10 ನಿಮಿಷದಲ್ಲಿ ನಮ್ಮ ಓಂ ಪುಡಿ ರೆಡಿ ಆಗುತ್ತೆ. ಕೃಷ್ಣನಿಗೆ ಇದೆಲ್ಲ ತುಂಬ ಇಷ್ಟ. ಕೃಷ್ಣನಿಗೆ ಯಾಕ್ರಿ, ನಮಗೂ ತುಂಬ ಇಷ್ಟ ಅಲ್ವಾ ಇದೆಲ್ಲ. ಸೊ ನೋಡಿ, ನಮ್ಮ ಉದ್ದಿನಬೇಳೆ ಚೆನ್ನಾಗಿ ಬೆಂದಿದೆ. ಈ ಥರ ಅಂದರೆ ಸ್ಮ್ಯಾಶ್ ಆಗಿಬಿಡ್ಬೇಕು. ಇವಾಗ ಅರ್ಧ ಕಪ್ ಉದ್ದಿನಬೇಳೆಗೆ 1 ಕಪ್ ನೀರು ಮತ್ತು 2 ಕಪ್ಪಷ್ಟು ಅಕ್ಕಿ ಹಿಟ್ಟು. ಓಕೆನಾ ಫ್ರೆಂಡ್ಸ್? ಈಗ ತಟ್ಟೆ ಮಾಡೋಕೆ ಹೊಟ್ಟೋಗೋಣ ಬನ್ನಿ. ಈಗ ಇದು ತಟ್ಟೆಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡು ಅದಕ್ಕೆ ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆಲ್ಲ, 1 ಗಂಟೆ ಟೈಮ್ ಕಡಲೆಬೇಳೆ ನೆನೆಸ್ಕೊಳ್ಳಿ. ಒಂದು ಅರ್ಧ ಚಮಚ ಉದ್ದಿನಬೇಳೆ ಹಿಟ್ಟು ಹೇಳಿದ್ನಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಎಳ್ಳು, ಸ್ವಲ್ಪ ಜೀರಿಗೆ ಇಷ್ಟು ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಕಡಲೆ ಹಿಟ್ಟು, ಒಂದು ಚಿಟಿಕೆ ಕಡಲೆ ಹಿಟ್ಟು ಅಷ್ಟೇ. ಸೊ ಅದಕ್ಕೆ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚಪಾತಿ ಹಿಟ್ಟಕ್ಕಿಂತ ಸಾಫ್ಟಾಗಿರಬೇಕು. ತಟ್ಟೆ ಬೇರೆ, ನಿಪ್ಪಟ್ಟು ಬೇರೆ. ನಿಪ್ಪಟ್ಟಿಗೆ ನಾವು ಇದು ಎಲ್ಲ ಹಾಕ್ತೀವಲ್ಲ, ಕಡಲೆ ಹಿಟ್ಟು ಹಾಕ್ತೀವಿ, ಮತ್ತು ರವೆ ಹಾಕ್ತೀವಿ, ಮೈದಾ ಹಾಕ್ತೀವಿ ಅಲ್ವಾ ನಿಪ್ಪಟ್ಟಿಗೆ. ಇಲ್ಲಿ ಬರೀ ಅಕ್ಕಿ ಹಿಟ್ಟು, ಒಂದು ಚಿಟಿಕೆಯಷ್ಟು ಕಡಲೆ ಹಿಟ್ಟು, ಒಂದು ಅರ್ಧ ಚಮಚ ಉದ್ದಿನಬೇಳೆ ಹಿಟ್ಟು. ಓಕೆನಾ? ನೋಡಿ ಈ ಥರ ಬರುತ್ತೆ. ಮತ್ತು ಅದು ತುಂಬ ಸಾಫ್ಟಾಗಿರುತ್ತೆ, ಹೊರಗಡೆ ಎಲ್ಲ ಗರ್ಗರಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ನಾನು ಒಬ್ಬಟ್ಟಿನ ಕವರು ಅಥವಾ ಪ್ಲಾಸ್ಟಿಕ್ ಕವರು ಯಾವುದಾದ್ರೂ ತೊಗೊಳ್ಳಿ ತಟ್ಕೊಳ್ಳೋಕ್ಕೆ. ಇದು ಪೂರಿ ಥರ ಉಬ್ಬಿಡುತ್ತೆ. ಸೊ ಅದರಿಂದ ನಾವು ಒಂದು ಫೋರ್ಕ್ ತೊಗೊಂಡು ಇದರಲ್ಲಿ ನಾವು ಮಾರ್ಕ್ಸ್ ಹಾಕ್ತೀವಿ, ತುತ್ತು ಥರ ಮಾರ್ಕ್ಸ್ ಹಾಕ್ತೀವಿ. ಅದರಿಂದ ನಮಗೆ ಅದು ಪೂರಿ ಥರ ಉಬ್ಕೊಳ್ಳೋದೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ತಟ್ಟೆ ಬೇರೆ, ನಿಪ್ಪಟ್ಟು ಬೇರೆ ಫ್ರೆಂಡ್ಸ್. ಓಕೆನಾ? ಇದು ಟ್ರೆಡಿಷ್ನಲ್ ರೆಸಿಪಿ, ಇದು ತಟ್ಟೆ ಮಾಡೋದು. ಓಕೆ, ಇದನ್ನು ಎಣ್ಣೆ ಹದವಾಗಿ ಕಾದಿರಬೇಕು. ಇದು ತಟ್ಟೆ ಆಗ್ತಾ ಇರಲಿ. ಈಗ ನೆಕ್ಸ್ಟ್ ರೆಸಿಪಿ ನೋಡ್ಕೊಳ್ಳೋಕೆ ಮುಂಚೆ ಸುಮಾರು ನಮ್ಮ ನೈವೇದ್ಯಕ್ಕೆ 5 ಇಡ್ಬೋದು, 9 ಇಡ್ಬೋದು. ಅಂದರೆ 5 ತಟ್ಟೈ, 9 ತಟ್ಟೈ, 5 ಸೀಡೈ, 9 ಸೀಡೈ ಆ ಥರ ಇಡ್ಬೋದು. ಸೊ ನಾಳೆ ವಿಶೇಷವಾಗಿ ಇನ್ನೊಂದು ರೆಸಿಪಿ ಬರುತ್ತೆ, ವಾಚ್ ಮಾಡಿ. ಕೃಷ್ಣನಿಗೆ ತುಂಬ ಪ್ರಿಯವಾದ ಅವಲಕ್ಕಿಯಿಂದ ಒಂದು ರೆಸಿಪಿ. ನಮ್ಮ ತಟ್ಟೆ ರೆಡಿಯಾಗಿದೆ, ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಉದ್ದಿನಬೇಳೆನ ಶ್ರೀಗಂಧದ ಥರ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿರಬೇಕು. ಅದಕ್ಕೆ ಅರ್ಧ ಕಪ್ ಉದ್ದಿನ ಬೇಳೆಗೆ 1 ಕಪ್ ನೀರು, 2 ಕಪ್ಪು ಅಕ್ಕಿ ಹಿಟ್ಟು, ಒಂದು ತೊಟ್ಟು ನೀರು ಹಾಕಿಲ್ಲ. ಇದಕ್ಕೆ ನೀರಿನ ನೆಸೆಸಿಟಿನೇ ಇಲ್ಲ. ಸ್ವಲ್ಪ ಜೀರಿಗೆ, ಉಪ್ಪು, ಖಾರದ ಪುಡಿ, ಮತ್ತು ಖಾರದ ಪುಡಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಬಿಳಿ ಚಕ್ಲಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಖಾರದ ಪುಡಿ ಹಾಕಲ್ಲ. ಬಟ್ ನಾವು ತಿನ್ಬೇಕಾದ್ರೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಇರಲಿ ಅನ್ನೋದಕ್ಕೆ ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂಚೂರು ಎಣ್ಣೆ ಬೇಡ ಕಲಿಸ್ಕೊಳ್ಳೋದಕ್ಕೆ, ಮತ್ತು ಒಂಚೂರು ನೀರು ಬೇಡ. ನೋಡಿ, ಈ ಥರ 3 ಕಣ್ಣಿರುತ್ತಲ್ಲ, ಅದನ್ನು ಹಾಕ್ಕೊಂಡು ನೋಡಿ ಈ ಥರ ಬರುತ್ತೆ. ನಿಮ್ಮ ಕ್ಲೋಸಪ್ ವ್ಯೂ ತೋರಿಸ್ತಾ ಇದ್ದೀನಿ. ಎಲ್ಲೂ ಕಿತ್ತೋಗಲ್ಲ, ಒಡೆದೋಗಲ್ಲ, ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಷರ್ಮೆಂಟು. ಸೊ ಈ ಸಲ ಗೋಕುಲಾಷ್ಟಮಿ ಅಂದರೆ ನಮ್ಮ ಕೃಷ್ಣ ಜನ್ಮಾಷ್ಟಮಿಗೆ ಈ 5 ಥರ ತಿಂಡಿಗಳು ತುಂಬ ಟ್ರೆಡಿಷ್ನಲ್ ಆಗಿ ಮಾಡೋ ತಿಂಡಿಗಳು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ನಮ್ಮ ಮುಚ್ಚೋರೆ. ನೋಡಿ, ಪರ್ಫೆಕ್ಟಾಗಿದೆ, ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಮೆಷರ್ಮೆಂಟು. ಸೊ ಎಲ್ಲೂ ಕಿತ್ತೋಗಲ್ಲ. ನೀರು ಮಾತ್ರ ಹಾಕೊಳ್ಳೋಕೆ ಹೋಗ್ಬೇಡಿ. ಅಕಸ್ಮಾತ್ ತುಂಬ ಡ್ರೈ ಇತ್ತು ಅಂದರೆ ಕೈ ಒದ್ದೆ ಮಾಡ್ಕೊಂಡು ಕಲಿಸ್ಕೊಳ್ಳಿ. ಇದು ಎಣ್ಣೆ ಹದವಾಗಿ ಕಾದಿರಬೇಕು. ನಮ್ಮ ಮುಚ್ಚೋರೆನೂ ಕರೆದು ರೆಡಿ ಮಾಡಿಕೊಂಡು ನಾವು ದೇವ್ರ ನೈವೇದ್ಯಕ್ಕೆ 5 ಥರ ತಿಂಡಿಗಳನ್ನ ತೋರಿಸಿದ್ದೀನಿ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಇವತ್ತಿನ ರೆಸಿಪಿ? ಸೊ ಉಪಯುಕ್ತ ಆಗಿತ್ತು ಅಂತ ನಾನು ಭಾವಿಸ್ತೀನಿ. ಇದೇ ತಿಂಡಿಗಳು ನೀವು ಗಣೇಶನ ಹಬ್ಬಕ್ಕೂ ಮಾಡ್ಕೊಳ್ಬೋದು, ಮುಚ್ಚೋರೆ ಆಗಲಿ ಮತ್ತು ನಮ್ಮ ಓಂಪುಡಿ ಆಗಲಿ. ಸೊ ಬನ್ನಿ ಇದನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, 5 ಇಟ್ಟಿದ್ದೀನಿ, 5 9 ನಾ ಹೇಳ್ದಂಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಬೋದು. ಸೊ ಇದು ಬೆಲ್ಲ ಹಾಕಿರೋದ್ರಿಂದ ವಿಶೇಷವಾದ ಟೇಸ್ಟು ಮತ್ತು ಬಾಯಿಗಿಟ್ಟರೆ ಕರಗೋಗುತ್ತೆ. ಒಳಗಡೆ ಸಾಫ್ಟಾಗಿದೆ, ಹೊರಗಡೆ ಗರ್ಗರಿಯಾಗಿದೆ. ನಮ್ಮ ಮುಚ್ಚೋರೆ ನೋಡಿ ಯಾವ ರೀತಿ ಇದೆ ಅಂತ. ನಾನು ಹೇಳಿದ್ನಲ್ಲ, ಖಾರದ ಪುಡಿ ಆಪ್ಷನಲ್ಲು, ಬೇಕಿದ್ದರೆ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಗೆ ವೈಟಾಗೇ ಬರುತ್ತೆ ಮುಚ್ಚೋರೆ. ಸೊ ಈ ಥರ ಅರೇಂಜ್ ಮಾಡಿಬಿಟ್ಟು ಕೃಷ್ಣನ ಮುಂದೆ ಇಟ್ಟುಬಿಟ್ಟು ಪೂಜೆ ಮಾಡಿ ನಿಮ್ಮ ಇಷ್ಟಾರ್ಥಗಳೆಲ್ಲ ಕೇಳ್ಕೊಳ್ಳಿ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ, ಯಾಕ್ರಿ ನಮಗೂ ಇಷ್ಟ ಆಗುತ್ತೆ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಅಮೂಲ್ಯವಾದ ಕಮೆಂಟ್ಗೆ ಈ ಹೇಮ ಯಾವಾಗಲೂ ಕಾಯ್ತಿರ್ತಾಳೆ ಅಂತ ಹೇಳ್ತಾ ಗೋಕುಲಾಷ್ಟಮಿ ವಿಶೇಷವಾಗಿರೋ ತಿಂಡಿಗಳನ್ನ ನಾನು ಇವತ್ತು ವೀಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಇವತ್ತಿನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಎಡಿಟ್ ಮಾಡಿಲ್ಲ, ಎಲ್ಲ ಯಾವ ರೀತಿ ಮಾಡ್ತೀನಿ ಟೈಮ್ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲ ಐಟಮ್ಸ್ ರೆಡಿ ಆಗುತ್ತೆ. ಸೊ ನೀವು ನಿಮ್ಮ ಮನೇಲಿ ಇವತ್ತೆಲ್ಲ ಟ್ರೈ ಮಾಡಿ ಹಬ್ಬನ ಕೊಂಡಾಡಿ ಅಂತ ಹೇಳ್ತಾ ನಾನು ಹೇಮಾ ಹೋಗ್ಬಲ್ಲ. ಎಲ್ಲರಿಗೂ ನಮಸ್ತೆ. Thank you for watching.